ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ನಮ್ಮ ಮನೆಯ ಗೋಡೆಯ ಮೇಲೆ ಅಥವಾ ಮನೆಯಲ್ಲಿ ಓಂ ಎಂದು ಯಾವುದೇ ಕಾರಣಕ್ಕೂ ಈ ಸ್ಥಳಗಳಲ್ಲಿ ಬರೆಯಲೇಬಾರದು. ಆ ಸ್ಥಳ ಯಾವುದು, ಆ ಸ್ಥಳದಲ್ಲಿ ಏಕೆ ಬರೆಯಬಾರದು, ಬರೆದರೆ ಏನೆಲ್ಲ ಘಟನೆಗಳು ನಮಗೆ ಸಂಭವಿಸುತ್ತದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಓಂ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಮನೆಯ ಬಾಗಿಲಿನ ಮೇಲೆ ಓಂ, ಸ್ವಸ್ತಿಕ ಸೇರಿದಂತೆ ಇನ್ನಿತರ ಮಂಗಳಕರ ಶಬ್ದಗಳನ್ನು ಬರೆಯುವುದನ್ನು ನೀವು ಗಮನಿಸಿರಬಹುದು. ಇಂತಹ ಶಬ್ದಗಳನ್ನು ನಾವು ಮನೆಯ ಗೋಡೆಯ ಮೇಲೆ, ಬಾಗಿಲಿನ ಮೇಲೆ ಬರೆಯುವಾಗ ಕೆಲವೊಂದು ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮನೆಯ ಯಾವ ಸ್ಥಳದಲ್ಲಿ ನಾವು ಓಂ ಎಂದು ಬರೆಯಬಾರದು, ಮನೆಯ ಈ ಸ್ಥಳದಲ್ಲಿ ಓಂ ಎಂದು ಬರೆದರೆ ಏನಾಗುವುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಓಮನ್ನು ದೈವಿಕ ಶಕ್ತಿಯುಳ್ಳ ಶಬ್ದವೆಂದು ಪರಿಗಣಿಸಲಾಗುತ್ತದೆ. ಈ ಶಬ್ದಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಮನೆಯಲ್ಲಿ ನಾವು ಓಂ ಎಂದು ಬರೆಯುವುದರಿಂದ ಆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾಕಾಲ ನೆಲೆಸಿರುತ್ತದೆ ಎನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಇಂತಹ ಮನೆಯ ಮೇಲೆ ಸಾಕ್ಷಾತ್ ಪರಮಶಿವನ ಅನುಗ್ರಹವೂ ಇರುತ್ತದೆ. ಮನೆಯಲ್ಲಿ ಓಂ ಎನ್ನುವ ಶಬ್ದವನ್ನು ಬರೆಯುವುದರಿಂದ ನಿಮ್ಮ ಮನೆಯೊಳಗೆ ಯಾವುದೇ ರೀತಿಯಾದ ನಕಾರಾತ್ಮಕ ಶಕ್ತಿಗಳು ಪ್ರವೇಶವನ್ನು ಪಡೆದುಕೊಳ್ಳುವುದಿಲ್ಲ. ಈ ಶಬ್ದವು ನಿಮ್ಮ ಮನೆಯಲ್ಲಿನ ವಾಸ್ತು ದೋಷಗಳನ್ನು ನಿವಾರಣೆ ಮಾಡುತ್ತದೆ. ಇಷ್ಟು ಶಕ್ತಿಯನ್ನು ಹೊಂದಿರುವ ಓಮನ್ನು ಮನೆಯ ಕೆಲವೊಂದು ಸ್ಥಳಗಳಲ್ಲಿ ಬರೆಯಬಾರದು ಎಂದು ಹೇಳಲಾಗಿದೆ. ಮೊದಲನೆಯದಾಗಿ ಮನೆಯ ಮುಖ್ಯ ದ್ವಾರದ ಮೇಲೆ. ಮನೆಯ ಮುಖ್ಯ ದ್ವಾರದ ಮೇಲೆ ಓಂ ಎಂದು ಬರೆಯುವುದನ್ನು ನಾವು ಹೆಚ್ಚಾಗಿ ನೋಡಿರುತ್ತೇವೆ. ಅಥವಾ ಓಂ ಎನ್ನುವ ಅಕ್ಷರವನ್ನು ಮನೆಯ ಮುಖ್ಯ ದ್ವಾರದ ಮೇಲೆ ನೇತು ಹಾಕಿರುತ್ತಾರೆ. ಇದಲ್ಲದೆ ಅವರು ಮನೆಯ ಮುಖ್ಯ ಬಾಗಿಲಿನ ಪಕ್ಕದ ಗೋಡೆಯ ಮೇಲೆ ಓಂ ಎಂದು ಬರೆಯುತ್ತಾರೆ. ಮನೆಯ ಮುಖ್ಯ ದ್ವಾರದ ಮೇಲೆ ಓಂ ಎಂದು ಬರೆಯುವುದು ತಪ್ಪಲ್ಲ, ಆದರೆ ಅದು ಬಾಗಿಲಿನ ಮೇಲ್ಭಾಗದಲ್ಲಿರಬೇಕು, ಬಾಗಿಲಿನ ಕೆಳಭಾಗದಲ್ಲಿ ಬರೆಯಬಾರದು. ಇನ್ನು ಎರಡನೆಯದಾಗಿ ಮನೆಯ ಈ ಗೋಡೆಯ ಮೇಲೆ ಓಂ ಎಂದು ಬರೆಯಬಾರದು. ಮನೆಯ ಶೌಚಾಲಯ, ಸ್ನಾನಗೃಹ ಅಥವಾ ಕೊಳಕು ಸ್ಥಳಕ್ಕೆ ಸಂಪರ್ಕ ಹೊಂದಿರುವ ಗೋಡೆಯ ಮೇಲೆ ಓಂ ಎನ್ನುವ ಪವಿತ್ರ ಶಬ್ದವನ್ನು ಬರೆಯಬಾರದು. ಅಡುಗೆ ಮನೆಯಲ್ಲಿ ವಿಶೇಷವಾಗಿ ಕೊಳಕು ಅಥವಾ ಬಳಸಿದ ಪಾತ್ರೆಗಳನ್ನು ಇರಿಸಲಾಗಿರುವ ಸ್ಥಳದಲ್ಲಿ ಓಂ ಎಂದು ಬರೆಯಬಾರದು. ಇಂತಹ ಇಂತಹ ಸ್ಥಳಗಳಲ್ಲಿ ಓಂ ಎಂದು ಬರೆಯುವುದು ನೀವು ಪರಮಶಿವನನ್ನು ಅವಮಾನಿಸಿದಂತೆ ಎಂದು ಹೇಳಲಾಗುತ್ತದೆ. ಈ ತಪ್ಪಿನಿಂದ ನಿಮ್ಮ ಮನೆಯನ್ನು ದುರಾದೃಷ್ಟವು ಮುಚ್ಚಿಕೊಳ್ಳುತ್ತದೆ. ಇದರಿಂದ ಮನೆಯ ಸದಸ್ಯರೆಲ್ಲ ಒಂದಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಳ್ಳಬೇಕಾಗುತ್ತದೆ. ಇನ್ನು ಮೂರನೆಯದಾಗಿ ಮನೆಯ ಚಾವಣಿಯ ಮೇಲೆ. ಜನರು ಸಾಮಾನ್ಯವಾಗಿ ಮನೆಯ ಗೋಡೆ ಅಥವಾ ಚಾವಣಿಯ ಮೇಲೆ ಓಂ ಚಿಹ್ನೆಯನ್ನು ಹಾಕಿರುವುದನ್ನು ನೀವು ಗಮನಿಸಿರಬಹುದು. ಓಂ ಎಂದರೆ ಶಿವನ ಸಂಕೇತ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಅಂತಹ ಪರಿಸ್ಥಿತಿಯಲ್ಲಿ ಅದನ್ನು ಅಲಂಕಾರಕ್ಕಾಗಿ ಬಳಸಬೇಡಿ. ಮನೆಯ ಚಾವಣಿಯ ಮೇಲೆ ಓಂ ಎನ್ನುವ ಶಬ್ದವನ್ನು ಬರೆಯುವುದರಿಂದ ಗಂಭೀರವಾದ ವಾಸ್ತುದೋಷ ಉಂಟಾಗುತ್ತದೆ ಮತ್ತು ಇನ್ನಿತರ ಸಮಸ್ಯೆಗಳು ಹೆಚ್ಚಾಗುತ್ತವೆ ಎನ್ನುವ ನಂಬಿಕೆ ಇದೆ. ಇನ್ನು ನಾಲ್ಕನೆಯದಾಗಿ ಮನೆಯ ದಕ್ಷಿಣ ಭಾಗದಲ್ಲಿ. ಮನೆಯ ದಕ್ಷಿಣ ಭಾಗದಲ್ಲಿ ಓಂ ಎಂದು ಎಂದಿಗೂ ಬರೆಯಬಾರದು. ಏಕೆಂದರೆ ದಕ್ಷಿಣ ದಿಕ್ಕನ್ನು ಯಮರಾಜನ ದಿಕ್ಕೆಂದು ಪರಿಗಣಿಸಲಾಗುತ್ತದೆ. ಯಮನು ನಮ್ಮ ಮರಣ ಹೊಂದಿದ ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾನೆ. ಈ ದಕ್ಷಿಣ ದಿಕ್ಕಿನಲ್ಲಿ ದೇವರು ಮತ್ತು ದೇವತೆಗಳು ಇರುವುದಿಲ್ಲ. ಇಲ್ಲಿ ಯಮ ಹಾಗೂ ಪಿತೃಗಳು ವಾಸವಿರುತ್ತಾರೆ. ಹಾಗಾಗಿ ಓಂ ಎನ್ನುವ ಶಬ್ದವನ್ನು ತಪ್ಪಿಯೂ ದಕ್ಷಿಣ ದಿಕ್ಕಿನಲ್ಲಿ ಹಾಕಬಾರದು ಅಥವಾ ಬರೆಯಬಾರದು. ಓಂ ಎನ್ನುವ ಶಬ್ದವು ಸಂಪೂರ್ಣವಾಗಿ ನಮ್ಮ ಬ್ರಹ್ಮಾಂಡವನ್ನೇ ಪ್ರತಿನಿಧಿಸುತ್ತದೆ. ಓಂ ಎಂಬುದು ಪ್ರತಿಯೊಂದು ಮಂತ್ರಗಳ ಆರಂಭವೂ ಆಗಿದೆ. ಓಂ ಎನ್ನುವ ಶಬ್ದವು ನಮ್ಮಲ್ಲಿ ಶಕ್ತಿಯನ್ನು ತುಂಬುವ ಸಾಮರ್ಥ್ಯವನ್ನು ಹೊಂದಿದೆ. ನೀವು ನಿಮ್ಮ ಮನೆಯ ಈ ಸ್ಥಳಗಳಲ್ಲಿ ಓಂ ಎನ್ನುವ ಶಬ್ದವನ್ನು ಬರೆಯಬೇಡಿ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಾನು ಈಗ ತಿಳಿಸಿದಂಥ ಈ ವಸ್ತುಗಳ ಮೇಲೆ ಅಥವಾ ಈ ಗೋಡೆಗಳ ಮೇಲೆ ಓಂ ಎನ್ನುವ ಶಬ್ದವನ್ನು ಬರೆಯಬಾರದು. ಅಪ್ಪಿತಪ್ಪಿ ಬರೆದಿದ್ದರೆ ಈಗಲೇ ತೆಗೆದುಹಾಕಿ. ಏಕೆಂದರೆ ನಮ್ಮ ಮೇಲೆ ಹಾಗೂ ನಮ್ಮ ಮನೆಯ ಮೇಲೆ ಕೆಟ್ಟ ರೀತಿಯ ಪರಿಣಾಮವನ್ನು ಬೀರುತ್ತದೆ. ಓಂ ಎನ್ನುವ ಶಬ್ದಕ್ಕೆ ತುಂಬಾ ಶಕ್ತಿ ಇದೆ ಸ್ನೇಹಿತರೆ. ನಾವು ಬರೀ ಯಾವಾಗಲಾದರೂ ಕೂತು ಧ್ಯಾನವನ್ನು ಮಾಡುವಾಗ ಬರೀ ಓಂ ಎಂದರೆ ಸಾಕು, ನಮ್ಮ ಮೈಕೈಯೆಲ್ಲ ರೋಮಾಂಚನ ಆಗುತ್ತದೆ. ನಮ್ಮ ದೇಹವೇ ರೋಮಾಂಚನದಿಂದ ಕೂಡಿ ಹೋಗುತ್ತದೆ. ಅಂತಹ omkara ವನ್ನು ನಾವು ಎಲ್ಲಿ ಬೇಕಲ್ಲಿ ಅಥವಾ ಗಲೀಜಾದಂತಹ ಸ್ಥಳಗಳಲ್ಲಿ ಬರೆಯಬಾರದು. ದಕ್ಷಿಣ ದಿಕ್ಕಿನಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಓಂ ಎನ್ನುವ ಶಬ್ದವನ್ನು ಬರೆಯುವುದಾಗಲಿ ನೇತು ಹಾಕುವುದಾಗಲಿ ಮಾಡಬಾರದು ಸ್ನೇಹಿತರೆ. omkara ಕ್ಕೆ ಅದರದ್ದೇ ಆದಂತಹ ಶಕ್ತಿ ಹಾಗೂ ಅದರದ್ದೇ ಆದಂತಹ ಮಹತ್ವವಿದೆ. omkara ಎಂದರೆ ಸಾಕು, ನಮಗೆ ಯಾವುದೇ ರೀತಿಯ ಕಷ್ಟಗಳಿದ್ದರೂ ಕೂಡ ದೂರ ಮಾಡುವಂತಹ ಅದ್ಭುತ ಶಕ್ತಿ omkara ಕ್ಕಿದೆ ಸ್ನೇಹಿತರೆ. ನೀವು ಯಾವುದೇ ಮನೆಗಳಲ್ಲಾಗಬಹುದು ಅಥವಾ ಹೊಸದಾಗಿ ನಿರ್ಮಿಸಿದ ಗೃಹ ಪ್ರವೇಶ ಮಾಡುವ ಮನೆಗಳಲ್ಲಿ ಗಮನಿಸಬಹುದು. ಯಾವುದೇ ಒಬ್ಬ ಪುರೋಹಿತರಾಗಬಹುದು, ಮನೆಯ ಮುಖ್ಯ ದ್ವಾರದ ಅಂದರೆ ಎದುರಿಗೆ ಕಾಣುವಂತಹ ಗೋಡೆಯ ಮೇಲೆ omkara ಹಾಗೂ ಸ್ವಸ್ತಿಕನ್ನು ಬರೆಯುತ್ತಾರೆ. ಅದು ತುಂಬಾ ಒಳ್ಳೆಯದ್ದು. ಇನ್ನು ಹೆಚ್ಚಾಗಿ ಯಾರು ಗೊತ್ತಿಲ್ಲದಂತಹ ಪುರೋಹಿತರು ಅದನ್ನು ಬರೆಯುವುದಿಲ್ಲ ಸ್ನೇಹಿತರೆ. ನಾವು ಗೃಹ ಪ್ರವೇಶದಲ್ಲಿ ಓಂ ಹಾಗೂ ಸ್ವಸ್ತಿಕವನ್ನು ಬರೆಸುವುದರಿಂದ ನಮ್ಮ ಮನೆಯಲ್ಲಿ ಇರುವಂತಹ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳನ್ನು ಹೊರಹಾಕಲು ಅದು ಸುಲಭವಾಗಿ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಅಂತಹ omkara ವನ್ನು ನೀವು ಎಲ್ಲಿ ಬೇಕಲ್ಲಿ ಬರೆದರೆ ಖಂಡಿತ ನಿಮ್ಮ ಮನೆಯಲ್ಲಿ ನಿಮಗೆ ಹಾಗೂ ಮನೆಯ ಯಜಮಾನನಿಗೆ ಒಂದಲ್ಲ ಒಂದು ರೀತಿಯ ಕಷ್ಟ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ನಾವು ಎಷ್ಟೋ ಸಮಸ್ಯೆಗಳನ್ನು ನಾವಾಗಿ ತಂದುಕೊಳ್ಳುತ್ತೇವೆ. ಗೊತ್ತಿದ್ದೋ ಗೊತ್ತಿಲ್ಲದೆ ಕೆಲವೊಂದು ಸಮಸ್ಯೆಗಳಿಗೆ ನಾವೇ ದಾರಿ ಮಾಡಿಕೊಡುತ್ತೀವಿ. ಯಾವುದೇ ಕಾರಣಕ್ಕೂ ಗೊತ್ತಿದ್ದರೂ ಗೊತ್ತಿಲ್ಲದೆ ಇದ್ದರೂ ಯಾರನ್ನಾದರೂ ಕೇಳಿ ನಾವು ಮಾಡಿಕೊಳ್ಳಬೇಕು ಹೊರತು ಸುಮ್ಮನೆ ಬೇಕಾಬಿಟ್ಟಿ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬಾರದು. ಅದರಲ್ಲೂ ಇಂತಹ ವಿಷಯಗಳಲ್ಲಿ ಅಪ್ಪಿ ತಪ್ಪಿಯೂ ನಾವು ಗೊತ್ತಿಲ್ಲದೆ ಯಾವುದೇ ಕೆಲಸವನ್ನು ಮಾಡಬಾರದು. ಯಾಕೆಂದರೆ omkara ಅನ್ನುವುದು ತುಂಬ ಸುಲಭದ ಮಾತಲ್ಲ ಸ್ನೇಹಿತರೆ. omkara ಇದ್ದರೆ ಮಾತ್ರ ಎಲ್ಲ ಮಂತ್ರಗಳು ಎಲ್ಲ ದೇವತೆಗಳಿಗೂ ಶಕ್ತಿ. ನೀವು ಗಮನಿಸಬಹುದು, ಯಾವುದೇ ದೇವಸ್ಥಾನಗಳಲ್ಲಾಗಬಹುದು, ಯಾವುದೇ ಪುರೋಹಿತರಾಗಬಹುದು, ಓಂಕಾರದಿಂದಲೇ ಮಂತ್ರಗಳನ್ನು ಪಠಿಸುತ್ತಾರೆ ಅಥವಾ ಓಂಕಾರದಿಂದಲೇ ದೇವರಿಗೆ ಅಭಿಷೇಕವನ್ನು ಮಾಡುತ್ತಾರೆ. ಅಂತಹ ಅತಿ ಹೆಚ್ಚಾಗಿ ಶಕ್ತಿ ಇರುವಂತಹ ಓಂಕಾರವನ್ನು ಎಲ್ಲಿ ಬೇಕಾಗೆ ಅಥವಾ ಎಲ್ಲಿ ಬೇಕಾಗೆ ಅಂಟಿಸಬಾರದು, ಬರೆಯಬಾರದು ಸ್ನೇಹಿತರೆ. ನೀವು ಇದನ್ನು ಅತಿ ಹೆಚ್ಚಾಗಿ ಗಮನದಲ್ಲಿಟ್ಟುಕೊಳ್ಳಿ. ಎಲ್ಲಿ ಬೇಕಲ್ಲಿ ಬರೆದಿದ್ದರೆ ಈಗಲೇ ನಿಮ್ಮ ಮನೆಯಿಂದ ಅದನ್ನು ತೆಗೆದು ಹಾಕಿ ಸ್ನೇಹಿತರೆ. ನಿಮಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಿದೆ. ಇನ್ನು ಹೆಚ್ಚಾಗಿ ಮನೆಯ ಯಜಮಾನರಿಗೆ ಇದರಿಂದ ತುಂಬಾ ಪೆಟ್ಟಾಗುವಂತಹ ಸಮಸ್ಯೆಗಳು ಅತಿ ಹೆಚ್ಚಾಗಿರುತ್ತದೆ ಹಾಗೂ ಆ ಮನೆಯ ಕೆಟ್ಟ ದೃಷ್ಟಿಗಳು ಅತಿ ಹೆಚ್ಚಾಗಿ ಬೀಳುವಂತಹ ಕಾರಣಗಳು ಇರುತ್ತವೆ. ಅದರಿಂದಾಗಿ ನಾನು ಈಗ ತಿಳಿಸಿದಂತಹ ಗೋಡೆಯ ಮೇಲೆ ನೀವು ಓಂಕಾರವನ್ನು ಬರೆದಿದ್ದರೆ ಈಗಲೇ ತೆಗೆದುಹಾಕಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಓಂ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತೊಂದು ಬೇರೆ ಮಾಹಿತಿ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.